ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ಅವರು ಇವತ್ತಿನ ದಿನ ನಮ್ಮ ಜೊತೆಲಿದ್ದಾರೆ. ಅವ್ರಿಗೂ ಸಹಿತ ನಿಮ್ಮೆಲ್ಲರ ಪರವಾಗಿ ನಾವು ಸ್ವಾಗತವನ್ನು ಕೊಡ್ತೇವೆ. ಹಾಗೆಯೇ ನಮ್ಮ ಈ ಸಂಘಟನೆಯ ಮಹಿಳಾ ಸಂಚಾಲಕರು, ಈ ಹಿರಿಯ ರಾಜಕಾರಣಿಗಳು ಆದ ಮಹಿಳಾ ರಾಜಕಾರಣಿಗಳು ಆದಂಥ ಎಸ್ ವಿ ರಾಜಮ್ಮನವರು ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರಿಗೂ ಸಹಿತ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತೇವೆ. ಕಾರ್ಯಕ್ರಮವನ್ನು ನಾವು ಸ್ವತಃ ವೈಯಕ್ತಿಕ ಪರಿಚಯ ಮಾಡಿಕೊಳ್ಳುವ ಮುಖಾಂತರ ನಾವು ಪ್ರಾರಂಭ ಮಾಡ್ತೀವಿ. ನನ್ನ ಹೆಸರು ಆರ್ ಟಿ ನಟರಾಜ್ ಅಂತ, ಸಂಚಾಲಕ.
ನನ್ನ ಹೆಸರು ನಾನು ಶ್ರೀನಿವಾಸ ಅಂತೇಳಿ, ಸಂಘಟನೆ ಸದಸ್ಯ. ಹೇಳಿ.
ನನ್ನ ಹೆಸರು channa veerappa gamanagatti ಅಂತ, ಈ ಕಾರ್ಯಕ್ರಮದಲ್ಲಿ
ಹೆಸರು ಎಸ್ ವಿ ರಾಜಮ್ಮ ಅಂತಂದೇಳಿ, ಸಂಚಾಲಕ.
ನಾನು ಶಾಂತಮ್ಮ ಅಂತೇಳಿ, ಭದ್ರಾವತಿಯಿಂದ.
ನಮ್ಮ ಹೆಸರು ಅಣ್ಣಯ್ಯ ಅಂತ, ರಾಣೆಬೆನ್ನೂರಿಂದ ಬಂದರೆ. ನಮ್ಮ ಫ್ರೆಂಡಿಗೆ ಒಂದು ಹೆಂಡತಿ ಕೆಲಸ ಕಂಪ್ನಿ ಕೆಲಸ.
ನಾವು ಭದ್ರಾವತಿಯಿಂದ ಬಂದಿರೋದು. ಸುನಿಲ್ ಅಂತ, ವಾಸವಿ ಫೌಂಡ್ರಿಯಲ್ಲಿ ಎಂಪ್ಲಾಯ್ ಕೆಲಸ.
ಅವಿನಾಶ್ ಅಂತೇಳಿ, ಹೊಳೆನೂರಿಂದ ಬಂದಿದ್ದೀನಿ, ಕಿಯಾ ಶೋರೂಮ್ ವರ್ಕ್ ಮಾಡ್ತೀನಿ.
ಬನ್ನಿ, ನೀವು ಅಪ್ಲಿಕೇಶನ್
ಮುಂದೆ ಬನ್ನಿ.
ಕಂಫರ್ಟಬಲ್.
ಲತಾ ಅಂತೇಳಿ, ಶಿವಮೊಗ್ಗದ ಸಂಘಟನೆ.
ಅವ್ರು ಹೇಳಿದ ಮೇಡಮ್ ಹೇಳಿ.
ಕೂತ್ಕೊಂಡೆ ಕೂತ್ಕೊಂಡೆ ಕೂತ್ಕೊಂಡು ಹೇಳಿ ಅಮ್ಮ, ಏನು ತೊಂದರೆ ಇಲ್ಲ.
ನಮ್ಮ ತಾಯಿ ಸರ್.
ಮಂಜುಳಾ ಅಂತ, ಒಳಗಡೆ ನನ್ನ ಮಗಳು.
ಮಗನ ಜೊತೆ.
ಶಿವಾನಂದಪ್ಪ ಅಂತೇಳಿ, ನಿವೃತ್ತ ಮುಖ್ಯ ಶಿಕ್ಷಕರು. ನಮ್ಮ ಸ್ನೇಹಿತರ ಜೊತೆ ಬಂದೆ.
ನಾನು ರೇಣುಕುಮಾರ್ ಅಂತೇಳಿ, ಇಲ್ಲೇ ಶಿವಮೊಗ್ಗ.
ಮೊದಲನೇ ಡೈವರ್ಸ್ ಆಗಿದೆ. ಎರಡನೇ ವರ್ಷ ನಾನು ಬಂದಿದ್ದೀನಿ. ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಅಲ್ಲಿ ನಾವು 26,000 ರೂಪಾಯಿ ಸ್ಯಾಲ್ರಿ ಸಿಗ್ತಾ ಇದೆ. ನಾವು ಎಸ್ ಸಿ ಜನಾಂಗದವರು ನಾವು. ನಮಗೆ ಈಗ 43 ವರ್ಷ ಈಗ. ನನಗೆ ಆಗುವಂಥ ಒಂದು ಎರಡನೇ ಇದು.
ಮಕ್ಕಳೇನಾದ್ರು ಇದ್ದಾರಾ?
ಇಲ್ಲ ಸರ್, ಮಕ್ಕಳಿಲ್ಲ, ಡಿವೋರ್ಸ್ ಆಗಿದೆ.
ಮಕ್ಕಳು ಇರ್ಲಿಲ್ಲ?
ಇಲ್ಲ, ಮಕ್ಕಳಿಲ್ಲ, ಮಕ್ಕಳಿಲ್ಲ.
ತಂದೆ ತಾಯಿ?
ತಂದೆ ತಾಯಿ ಇದ್ದಾರೆ ಸರ್.
ಯಾವ ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ?
ವಾಸವಿ ಫೌಂಡ್ರಿ ಪ್ರೈವೇಟ್ ಲಿಮಿಟೆಡ್ ಅಂತ. ಅಲ್ಲಿ ಎಂಪ್ಲಾಯ್ ಆಗಿ ಅಲ್ಲಿ 20 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಈಗ ಮೊದಲನೇ ಹೆಂಡತಿ ತೀರೋಗಿದಾರ, ಡೈವರ್ಸ್ ಆಗಿದೆ?
ಡೈವರ್ಸ್ ಆಗಿದೆ, ಅವ್ರು ಹೋದ್ರು ಅವರು.
ಡೈವರ್ಸ್ ಆಗಿದೆ.
ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷ ಆಯ್ತು ಅಂತ ಡೈವರ್ಸ್?
ಡೈವರ್ಸ್ ಆಗಲೇ ಒಂದು 6 ವರ್ಷ ಆಯ್ತು.
1.5 ಎಕರೆ ಜಮೀನಿದೆ ಅಂತ ಹೇಳ್ತಾ ಇದ್ದಾರೆ. ಯಾರಾದರೂ ಆಸಕ್ತರು ಇದ್ರೆ ಗಮನ ಹರಿಸ್ಬೋದು ಅಂತ.
ಬೇರೆ ಯಾವುದಾದ್ರೂ ಓಕೆ, ಅಂತರ್ಧರ್ಮ ಬಿಟ್ಟು ಸರ್. ಇಲ್ಲಿ ಕಿಯಾ ಶೋರೂಮಲ್ಲಿ ಬೈಪಾಸಲ್ಲಿ ವರ್ಕ್ ಮಾಡ್ತೀನಿ. 30,000 ಸ್ಯಾಲ್ರಿ ಇದೆ. ಹೊಳೆಹೊನ್ನೂರು. ಎರಡು ಹಳೆ ಮನೆ ಇದೆ. ಒಂದು ಮನೆ ಹೊಸ ಕನ್ಸ್ಟ್ರಕ್ಷನಲ್ಲಿದೆ. ಒಂದು ಮಗು ಇದೆ ಸರ್, ಒಂದು ಗಂಡು ಮಗು, 1ನೇ ಕ್ಲಾಸ್ ಓದ್ತಾ ಇದೆ. ಮೊದಲನೇದು ಡಿವೋರ್ಸ್ ಆಗಿದೆ, 3 ಇಯರ್ಸ್ ಆಗಿದೆ.
ಮಗು ನಿಮ್ಮ ಹತ್ರ ಬಿಟ್ಟು ನೀವೇ ಸಾಕ್ತೀರಾ?
ಹೌದು. ಹೌದು.
ಕಾನೂನು ಪ್ರಕಾರನೇ ನಿಮ್ಮಂತೆ ಮಗುನ ತಗೊಂಡಿದ್ದೀರ.
ಹೌದು ಸರ್.
ಸಮಾಜಕ್ಕೆ ಸೇರಿದವರು, ಅಂತರ್ಧರ್ಮೀಯ ಬಿಟ್ಟು ಹಿಂದೂನಲ್ಲೇ ಇರ್ತಕ್ಕಂಥ ಯಾವುದೇ ಜಾತಿಯವರಾದ್ರೂ ಮದುವೆ ಆಗೋದಕ್ಕೆ ಅವರು ತಯಾರಿದ್ದಾರೆ. ಕಾರ್ ಶೋರೂಮ್ನಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಅವರು ಹೇಳ್ತಾ ಇದ್ದಾರೆ. ಯಾರಾದರೂ ಆಸಕ್ತರಿದ್ದರೆ ತಾವು ನೇರವಾಗಿ ಅವರನ್ನ ಭೇಟಿ ಮಾಡಬಹುದು.
ಅದೇ ಜನ.
ನಾನು ಒಂದು ಮದುವೆಯಾಗಿ ಡಿವೋರ್ಸ್ ಆಗಿ 2018ರಲ್ಲಿ ಒಂದು ಮಗು ಇತ್ತು. ಈಗ ತಾಯಿಯವರು ಇದರಲ್ಲೇ.
ಅವ್ರ ಕಸ್ಟಡಿಯಲ್ಲಿ ಇದ್ದಾರೆ.
ನಾನೀಗ ನಮ್ಮ ತಂದೆ ಇದಕ್ಕೋಸ್ಕರ ಕೆಲಸ ಬಿಟ್ಟು ಬಂದು ನಮ್ಮ ತಂದೆ ನೋಡ್ಕೊಂಡು ಈ ವರ್ಷ ಜನವರಿ ತೀರ್ಕೊಂಡ್ರು. ಈಗ ನಾನು ಮತ್ತೆ ಒಂದು ಕೆಲಸ ಹುಡುಕೋ ಪ್ರಯತ್ನ ಮಾಡಬೇಕು ಅಂತ ಶುರು ಮಾಡ್ಕೊತಿದ್ದೀನಿ. ಅದ್ರ ಜೊತೆಗೇನು ಮದುವೆ ಶುರು ಆಗ್ತದೆ.
ಜೀವನಕ್ಕೆ ಇನ್ಕಮ್ ಹೇಗೆ ನೀವು?
ನಮ್ಮ ತಂದೆಯವ್ರದ್ದು ಎರಡು ಮನೆ ಇದೆ ಸರ್, ಬಾಡಿಗೆ ಇನ್ಕಮ್ ಇದೆ. ನಾನು ಸ್ವಲ್ಪ ವರ್ಕ್ ಮಾಡಿ ಸೇವ್ ಮಾಡಿದ್ದೆ ಫೈನಾನ್ಸ್ ಸ್ವಲ್ಪ ಮತ್ತೆ ಕೆಲಸ ಮಾಡ್ಕೊಳ್ಳೋಕೆ ಜಾಯ್ನ್ ಆಗ್ತೀನಿ. ನಮ್ಮ ತಂದೆ ಇರೋ ತನಕ ಆಸ್ಪತ್ರೆ ಓಡಾಟಕ್ಕೋಸ್ಕರ ಕೆಲಸ
ಡೈವರ್ಸ್ ಆಗಿ ಎಷ್ಟು ವರ್ಷ ಆಯಿತು?
ಡೈವರ್ಸ್ 2018ರಲ್ಲಿ ಆಗಿದೆ, 7 ವರ್ಷ ಆಯಿತು.
ಮ್ಯೂಚುವಲ್ ಆಯಿತಾ?
ಮ್ಯೂಚುವಲ್.
ಅಂದ್ರೆ ಇಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ?
ಇಲ್ಲ ಇಲ್ಲ,
3 ವರ್ಷ ಅವರಿಗೀಗ ವಯಸ್ಸು ನಡೀತಾ ಇದೆ. ಸೆಕೆಂಡ್ PUC ಅವರು ಓದಿದ್ದಾರೆ. ಲಿಂಗಾಯತ ಕಮ್ಯುನಿಟಿಗೆ ಸೇರಿದವರು.
ಹ್ಞೂ.
ಯಾವುದೇ ಜನಾಂಗದವರಾದ್ರೂ ಮದುವೆ ಆಗಕ್ಕೆ ತಯಾರಿದೆ.
ಆದರೆ ಹಿಂದೂಸೇ.
ಅದೇ.
ಅದೇ ಹಿಂದೂ ಸದ್ಯಕ್ಕೆ ಮುಸ್ಲಿಮ್ಸ್ ಯಾರು ಬರ್ತಾ ಇಲ್ಲ ಜಾಸ್ತಿ ಜನ ಬಂದಿಲ್ಲ.
ಅದೇ ಬರ್ತಾ ಇಲ್ಲ ಮುಸ್ಲಿಮ್ಸ್ ಯಾರು ಆ ಥರ.
ಒಂದು ಎರಡು ಮೂರು ಸರಿ ಒಂದ್ ಎರಡು ಜನ ಬಂದಿದ್ರು ಮುಸ್ಲಿಮ್ಸು, ಅವ್ರ ನಂತರ ಬರ್ತಾ ಇಲ್ಲ.
ಕ್ರಿಶ್ಚಿಯನ್.
ಇಲ್ಲಿ ಹೆಚ್ಚು ಭಾಗ ಇರ್ತಕ್ಕಂಥವ್ರು 100ಕ್ಕೆ 100 ಈ ಸದ್ಯದಲ್ಲಿ ಹಿಂದೂಗಳು.
ಆದಷ್ಟು ಸಸ್ಯಾಹಾರಿಗಳು.
ಹ್ಞೂ.
ಸಸ್ಯಾಹಾರಿ.
ಸಸ್ಯಾಹಾರಿಗಳನ್ನ ಪ್ರಿಫರ್ ಹೆಣ್ಣಿನ ಕಡೆಯವರು ಭೇಟಿ ಮಾಡಬಹುದು.
ನನಗೊಬ್ಬ 10ನೇ ಕ್ಲಾಸ್ ಮಗ ಇದ್ದಾನೆ. ನಾನು 1.5 ವರ್ಷ ಅಷ್ಟೇ ನನ್ನ ಗಂಡನ ಜೊತೆಗೆ ವೈವಾಹಿಕ ಜೀವನ ನಡೆಸಿದ್ದು. ತುಂಬಾನೇ ತೊಂದರೆ ಇದ್ರೂ ಒಬ್ಳೇನೆ ಅಪ್ಲೋಡ್ ಮಾಡಿ ಎಲ್ಲದನ್ನು, ಈಚ್ ಅಂಡ್ ಎವ್ರಿಥಿಂಗ್, ಮನೇಲಿ ಏನು ಖರ್ಚು ವೆಚ್ಚದಿಂದ ಹಿಡಿದು ಮಗನ ಎಜುಕೇಷನಿಂದ ಹಿಡಿದು ನಾನು ಒಬ್ಬಳೇ ಮೇಂಟೈನ್ ಮಾಡಿದ್ದೀನಿ. ಅಷ್ಟೇ ಹೈಫೈ ಆಗಿ ಅವನಿಗೆ ಒಳ್ಳೆ ಎಜುಕೇಷನ್ ಕೊಡಿಸಿದ್ದೀನಿ. ನಂದನ ಎಜುಕೇಷನಲ್ಲಿ ಇನ್ನೂವರೆಗೂ ಅಲ್ಲೇ ಓದ್ತಾ ಇದ್ದಾನೆ. ಅವನಿಂದ ನನಗೇನು ತೊಂದರೆ ಇಲ್ಲ. ಅವನು ಎಜುಕೇಟ್ ಮಾಡೋದು ಅಷ್ಟೇ. ಅವನು ಏನು ಕ್ವಶನ್ಸ್ ಕೇಳಲ್ಲ ನನಗೆ, ನಮ್ಮಮ್ಮ ಯಾವಾಗಲೂ ಬ್ಯುಸಿಯಾಗಿರ್ತಾರೆ ಅಂತ. ಇಷ್ಟು ನನ್ನ ಪರಿಚಯ.
ಹಸ್ಬೆಂಡ್ ಏನಾದ್ರು ಮೇಡಮ್? ಹಸ್ಬೆಂಡ್ ಏನಾದ್ರು?
62ನೇ ಇಸ್ವಿಲಿ ಹುಟ್ಟಿರೋದು. ನನ್ನ ಹಸ್ಬೆಂಡು ಪ್ರೊಫೆಸರ್ ಇದ್ದರು, ಎನ್.ಆರ್. ನಾಯಕ್ ಅಂತ, ಗೌರ್ಮೆಂಟ್ ಕಾಲೇಜಲ್ಲಿ. ಅವರು ಇವಾಗ 4 ಇಯರ್ಸ್ ಆಯಿತು, ಇವಾಗ 5 ಇಯರ್ಸ್ ರನ್ನಿಂಗ್. ಇದಕ್ಕೆ ಒಬ್ಬಳೆ ಮಕ್ಕಳೆಲ್ಲ ಇದ್ದಾರೆ, ಮೂರು ಜನ ಹೊರಗಡೆ ಇದ್ದಾರೆ. ನನಗೀಗ ಯಾರು ಜೊತೆಗಿಲ್ಲಲ್ಲ, ಮಕ್ಕಳ ಜೊತೆ ಇರ್ಲಿಕ್ಕೂ ಪ್ರೀತಿ ಮಾಡ್ತಾರೆ, ನನಗೆ ಅಷ್ಟೊಂದು ಕಂಫರ್ಟ್ ಅನ್ಸಲ್ಲ ಅವ್ರ ಜೊತೆಗೆ. ಈಗ ಸುಖವಾಗಿರೋ ಟೈಮ್ನಲ್ಲೇ ಇದಾದ್ರಲ್ಲ ಅನ್ನೋದು ಒಂದು ಬೇಜಾರು. ಮತ್ತು ನನ್ನ ಫ್ರೆಂಡ್ ಇಬ್ಬರು ಇದ್ದರು ಹೀಗೆ ನನಗೆ, ಅವ್ರದ್ದು ಇದಾಯಿತು. ಅವರು ಹೇಳಿದ ಅವ್ರ ಫೋರ್ಸ್ ಮೇಲೆ ನಾನು ಇಲ್ಲಿ ಬಂದಿದ್ದು ಗೊತ್ತಾದ ಮೇಲೆ. ಈಗ ನಾಲ್ಕನೇ ತಿಂಗಳು ಇಲ್ಲಿ ಬಂದಾಗ ಇದಕ್ಕೆ ಯಾರಾದರೂ ಒಂದು ಅಫಿಷಿಯಲ್ ಆಗಿ ರಿಟೈರ್ಡ್ ಆದರೆ ಅವ್ರನ್ನ ಹಾಕ್ಬೋದು ಅಂತ.
ಒಳ್ಳೇದಾಯ್ತಮ್ಮ.
ನೋಡಿ, ಅವ್ರು ತಮ್ಮ ಪರಿಚಯನ ಹೇಳ್ಕೊಂಡಿದ್ದಾರೆ.
ಅಥವಾ ನಿಮ್ಮ ಕಡೆಯವ್ರು ಯಾರಾದರೂ ಇದ್ದರೆ, ಆ ಏಜ್ನವರು, ಅದಕ್ಕೆ ಅವರ ಇದಕ್ಕೆ ಸೂಟ್ ಆಗುವಂಥವ್ರು, ಅವರಿಗೆ ನೀವು ವಿಷಯ ಮುಟ್ಟಿಸ್ಬೋದು.
ಏಜ್ ಎಷ್ಟಾಗುತ್ತಮ್ಮ ಈಗ? 60?
62 ಆಯಿತು ಸರ್ ಇವಾಗ.
ಏಜ್ 62?
ಹ್ಞೂ ಸರ್, ಹೌದು.
ಈಗ ನೀವು ಬಂದಿದ್ದೀರಾ, ನಿಮ್ಮ ಬ್ರದರ್ ಒಂದು ಚಿಕ್ಕಪ್ಪರು ಏಕಾಂತವಾಗಿರ್ತಾರೆ, ಅವಾಗ ಹೇಳ್ಕೊಳಕ್ಕಾಗಲ್ಲ. ಈಗ ಇವ್ರು ಹೇಳ್ಕೊಂಡಿದ್ದು ಅವರನ್ನು ನೀವು ಆ ಮಾಹಿತಿಯನ್ನು ಮುಟ್ಟಿಸ್ಬೋದು.
ರಾಣೆಬೆನ್ನೂರು ತಾಲೂಕಿಂದ ನಾಗೇನಹಳ್ಳಿ ಗ್ರಾಮದ ಬಂದೆ ಸರ್. ನಾನು ವೆಂಕಟೇಶ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತೀನಿ ಸರ್. ನನಗೆ ತಿಂಗಳ 22,000 ಸಂಬಳ ಸಿಗುತ್ತೆ ಸರ್.
ಏನು ಮೊದಲನೇ
ಮೊದಲನೇ ಮದುವೆನಾ?
ಹಾಂ, ಮೊದಲನೇ ಮದುವೆ ಸರ್.
ಮೊದಲನೇ ಮ್ಯಾರೇಜಾ?
ಎಲ್ಲಿ, ಯಾವ ಕಂಪ್ನಿ ಅಂದರೆ?
ವೆಂಕಟೇಶ್ ಕಂಪ್ನಿ ಸರ್.
ವೆಂಕೀಸ್.
ರಾಣೆಬೆನ್ನೂರಿಂದ ಒಂದು 8 ಕಿಲೋಮೀಟರ್.
ವೆಂಕಪ್ಪ. ವೆಂಕೀಸ್.
ಹಾಂ, ವೆಂಕಟೇಶ್.
ವೆಂಕಟ್ ಚಿಕನ್ ಅಂತ ಬರ್ತದಲ್ಲ ಸರ್, ವಿಜಯ್ ಕರ್ನಾಟಕ ರಿಟರ್ನ್.
ಮೊದಲನೇ ಮ್ಯಾರೇಜ್ ಇರೋದು.
ಹಾಂ, ಮೊದಲನೇ.
ನೋಡಿ, ಮೊದಲನೇ ಮ್ಯಾರೇಜ್ಗೆ ಹುಡುಕ್ತಾ ಇದ್ದಾರೆ ಗುರುರಾಜ್. ನಿಮ್ಮದೇ ಕ್ಯಾಸ್ಟಲ್ಲಿ ಆಗ್ಬೇಕಾ? ಅಲ್ಲ, ಇರೋದನ್ನ ಓಪನ್ ಆಗಿ ಹೇಳಿ, ಇದ್ರೆ ಇದೆ ಅಂತ ಹೇಳಿ, ಇಲ್ಲ ಅಂದ್ರೆ ಇಲ್ಲ.
ಇದೆ ಹೇಳಿ. ಹಾಂ,
ನಮ್ಮದೇ ಕ್ಯಾಸ್ಟ್
ನಿಮ್ಮದೇ ಕ್ಯಾಸ್ಟ್. ನಿಮ್ದು ಯಾವ ಕ್ಯಾಸ್ಟ್ ಅಂತ ಬರೆದ್ರೆ ಮರಾಠ.
ನಿಮ್ಮದೇ ಕ್ಯಾಸ್ಟ್.
ಮರಾಠ ಕಮ್ಯುನಿಟಿಗೆ ಸೇರಿದವರು. ಮರಾಠ ಕಮ್ಯುನಿಟಿಯವರು ಇದ್ರೆ ಒಳ್ಳೇದು ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಮರಾಠರು ಬಹಳ ಕಡಿಮೆ ಜನ ಬಂದಿದ್ದಾರೆ ಅಂತ ಕಾಣಿಸುತ್ತೆ. ನೋಡಿ, ಅವರ ಡೀಟೇಲ್ಸ್ ಯಾರಾದ್ರೂ ಹೆಚ್ಚುವರಿಯಾಗಿ ಬೇಕು ಅಂತಂದ್ರೆ ಅವರು ನಿಮಗೆ ವಿವರವನ್ನು ಕೊಡ್ತಾರೆ.
ತಾಲೂಕು ರಾಣೆಬೆನ್ನೂರು, ಜಿಲ್ಲಾ ಹಾವೇರಿ ಸರ್, ಆರ್ಯಮಲ್ಲಪುರ ಊರು. ನಾನು ವೆಂಕೀಸ್ ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡ್ತೀನಿ ಸರ್. ವೆಂಕಪ್ಪ.
ನೀವು ಫ್ಯಾಕ್ಟರಿ ಕೆಲಸ ಮಾಡ್ತೀರಾ?
ಅದೇ ಫ್ಯಾಕ್ಟ್ರಿ ಒಳಗೆ. ಸ್ಯಾಲ್ರಿ ಸೇಮ್ ಇದೆ ಸರ್. ಮೊದಲನೇದು ಕಾರಣಾಂತರದಿಂದ ಮಿಸ್ಸಸ್ ಡೈವರ್ಸ್ ಆಗಿದೆ ಸರ್. ಈ ಎರಡನೇ ಸಂಬಂಧ
ಮಕ್ಕಳೆಲ್ಲ ಅವ್ರ ಜೊತೆ ಇದ್ದಾರಾ?
ಮಕ್ಕಳು ತಿರ್ಗೇಡಿ ಮೇಲೆ ಡೈವರ್ಸ್ ಆಗಿದೆ ಸರ್.
ಮಕ್ಕಳು?
ಮಗಂದು ಫಸ್ಟ್ನೇದು ಒಂದು ಹುಟ್ಟು 3 ತಿಂಗಳಿಗೆ, ಒಂದು ಪಾಪು ಸಣ್ಣ 3 ತಿಂಗಳಿಗೆ ಮಗು ತೀರ್ಕೊಂಡ್ ಸರ್ ಮಗಳು. ಆ ಸಮಸ್ಯೆ ಅಲ್ಲಿಂದನೇ ಹುಟ್ಕೊಂತು ಸರ್. ಅಲ್ಲಿಂದನೇ ಚೆನ್ನಾಗೇ ಇದ್ವಿ. ಆಮೇಲೆ ಎರಡನೇದು ಆರ್ಟ್ ಒಳಗೆ ಓದೋಗಿತ್ತು ಸರ್ ಮಗನಿಗೆ. ಮಣಿಪಾಲ್ ತನಕ ಡೆಲಿವರಿ ಮಾಡ್ಸ್ಕೊಂಡು ಚೆನ್ನಾಗೇ ಇದ್ವಿ. 4 ವರ್ಷ ತನಕ ಮಗ ಆಗಿತ್ತು ಸರ್.
ಚೆನ್ನಾಗಿದ್ದದ್ದು ಮಗು ಹಾರ್ಟ್ ಒಳಗೆ ಹೋಲಾಗಿದ್ದು ಹೋಲ್ ಮುಚ್ಚಿತ್ತು ಸರ್. ಮಣಿಪಾಲ್ ತನಕ ಟ್ರೀಟ್ಮೆಂಟಿಗೆ ಅಲ್ಲಿ ಇಲ್ಲಿ ಕರ್ಕೊಂಡು ಅಡ್ಡಾಡ್ತಿದ್ದೆ ಸರ್. ಒಂದು 2-3 ವರ್ಷ ಕಷ್ಟಪಟ್ಟೆ, ದುಡ್ಡು ಒಂದು ಸ್ವಲ್ಪ ಖರ್ಚು ಮಾಡ್ಕೊಂಡೆ, ಎಲ್ಲ ಆಯಿತು. ಇತ್ತಾಗ ಕಾರಣ ಅಂತ ಮಗ ತಿರ್ಕೊಂಬಿಟ್ಟ ಸರ್. ಅದು ನಮ್ಮ ಮನೇಲಿ ತಿರ್ಕೊಂಡಿಲ್ಲಲ್ಲ, ನಮ್ಮ ಮಿಸ್ಸಸ್ ಹೇಳ್ದ ಕೇಳ್ದ ಊರಿಗೆ ಹೋದಂಗೆ, ಅವರು ಊರಾಗ ತಿರ್ಕೊಂಡಂಗೆ ಒಂದು ಸ್ವಲ್ಪ ಗಂಡ ಹೆಂಡತಿಗೂ ಒಂದು ಸ್ವಲ್ಪ ಒಚ್ಚಾಟ ಆಯಿತು. ಅಷ್ಟಕ್ಕೆ ಅವರನ್ನ ಲಾಯರ್ ನೋಟಿಸ್ ಕಳಿಸಿ ಡೈವರ್ಸ್ ತೊಗೊಂಡ. ಡೈವರ್ಸ್ ಪೇಪರ್ ಇದೆ ಸರ್. ನಾನು ಜೀವನಾಂಶ ಕೊಟ್ಟಿದ್ದು ಎಲ್ಲ ಇದೆ ಸರ್.
ಜೀವನಾಂಶ ನೀವು ಕೊಟ್ಟಿದ್ದೀರಾ?
ನಾನು ಕೊಟ್ಟೆ ಸರ್.
ಎಷ್ಟು ಕೊಟ್ಟಿದ್ದೀರಾ?
1 ಲಕ್ಷ ಕೊಟ್ಟೆ ಸರ್. ಅವ್ರು 2 ಲಕ್ಷ ಡಿಮ್ಯಾಂಡ್ ಮಾಡಿದ್ರೆ ಅಷ್ಟಕ್ಕಂತ ಕೊಡೋಕ್ಕಾಗಲ್ಲ ಹಿಂಗೆ ಅನ್ನತ್ಲೆ 1 ಲಕ್ಷ ಕೊಟ್ಟು ಬಗೆಹರಿಸಿ ಬಂದೆ ಸರ್.
ಅಂದ್ರೆ ಮಗು ತೀರೋದ ನಂತರದಲ್ಲಿ ನಿಮ್ಮ ಗಂಡ ಹೆಂಡತಿಗೆ ನಿಮ್ಗೆ ಹೊಂದಾಣಿಕೆ ಇರ್ಲಿಲ್ವಾ?
ಹೊಂದಾಣಿಕೆ ಅಲ್ಲಿ ಹೋಗಿದ್ಮೇಲೆ ಇರಲಿಲ್ಲ ಸರ್. ನಮ್ಮ ಊರಲ್ಲಿ ಇದ್ದಾಗ ಇತ್ತು ಸರ್ ಹೊಂದಾಣಿಕೆ, ಚೆನ್ನಾಗೇ ಇದ್ವಿ, ಲವ್ ಇತ್ತು, ಅರೇಂಜ್ ಮ್ಯಾರೇಜ್ ಸರ್. ನಮ್ದು ಇಷ್ಟಪಟ್ಟು ಮದುವೆ ಹೋಗಿದ್ದು ನಾವು.
ಯಾಕೆಂದ್ರೆ ಇಷ್ಟಪಟ್ಟು ಮದುವೆ ಆದ ನಂತರದಲ್ಲಿ ಸಾಮಾನ್ಯ ಈ ತರ ವೈಮನಸ್ಸು ಬರೋದು
ಮಕ್ಕಳಿಗೆ ಅದೇ
ವೈಮನಸ್ಸು ಅಂತಂದ್ರೆ ಅವ್ರು ಹೇಳ್ದಂಗೆ ನಾನು ಕೇಳಲಿಲ್ಲ ಸರ್.
ಕಡಿಮೆ ಅಲ್ಲ.
ಈಗ ನಮ್ಮ ತಂದೆಯವ್ರು ತಿರ್ಕೊಂಡ ಮೇಲೆ ಬೇರೆ ಮನೆ ಮಾಡು, ಅಲ್ಲಿ ಇರ್ತೀನಿ, ಅಲ್ಲಿ ಹಾವೇರಿಗೆ ಇರೋಣ. ಇನ್ನು ಇಲ್ಲಿ ನಮ್ಮ ತಮ್ಮ ಒಂದು ಸ್ವಲ್ಪ ನನ್ನ ಮಾತು ಕೇಳಲ್ಲ, ಹಂಗಾಗಿ ಅಮ್ಮನ್ ನೋಡ್ಕೊಳಾರ ಯಾರು, ಅಮ್ಮನ್ ನೋಡೋರ್ ಬೇಕಲ್ಲ. ಅಪ್ಪಾಜಿ ತಿರ್ಕೊಂಡ್ ಬಿಟ್ಟಿದ್ದೆ. ಇಲ್ಲೇ ಇದು ಇರೋಣ, ಇಲ್ಲೇ ಬೇರೆ ಕಡೆ ಮನೆ ಮಾಡ್ತೀನಿ, ಇಲ್ಲೇ ಇರೋಣ, ನಮ್ಮೂರಾಗ ಊರ್ ಬಿಟ್ಟು ಏನು ಹೋಗೋದು ಬೇಡ, ಇಲ್ಲೇ ಇರೋಣ, ಅಲ್ಲಿಂದ ಅಡ್ಡಾಡಕ್ ದೂರ ಆಗತ್ತೆ ಕಂಪ್ನಿಗೆ, ಇಲ್ಲೇ ಕೆಲಸ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗೋಣ ಅಂತ ಎಲ್ಲ ಹೇಳಿದೆ ಸರ್.
ಪರಿಸ್ಥಿತಿ.
ತಿಳ್ಕೊಳ್ಳಿಲ್ಲ ಅವ್ರು. ಹಾವೇರಿಯಾಗ ಇರೋಣ, ಹಾವೇರಿಯಿಂದ ಅಡ್ಡಾಡ ಹಂಗೆ ಹಿಂಗೆ ಅಂತ ಏನೇನೋ ಡಿಮ್ಯಾಂಡ್ ಮಾಡಿದ್ರು. ನನ್ನ ಕಡೆಯಿಂದ ಆಗಲಿಲ್ಲ ಸರ್. ಮಾಡೋ ಕೆಲಸ ಇಲ್ಲಿ, ನಾವಿರೋದು ಅಲ್ಲಿ ಅಂತಂದ್ರೆ ಆಗಲ್ಲ. ಅಮ್ಮನ್ ನೋಡೋರು ಯಾರು ಸರ್, ವಯಸ್ಸಾಗಿದೆ. ಅಪ್ಪ ನೋಡಿದ್ರೆ ಶುಗರ್ ಪೇಷಂಟ್, ಅಪ್ಪ ತಿರ್ಕೊಂಡಾರ ಲೋ BP ಆಗಿ, ಅಲ್ಲ 5 ವರ್ಷ ಆಯ್ತು ಸರ್ ತಿರ್ಕೊಂಡು. ಡೈವರ್ಸ್ ಆದ ವರ್ಷಾನುಗಟ್ಲೆ ಹೆಂಡತಿ ಬೇಕಂತ ಕೋರ್ಟ್ನಾಗ, ಹಾವೇರಿ ಕೋರ್ಟ್ನಾಗ ವಾದ ಮಾಡಿದೆ ಸರ್.
ಏನ್ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆನೇ ಏರುಪೇರಾಗ್ತಾ ಇದೆ.
ಆದ್ರೆ ತೀರ್ಪು ನನ್ನ ಕಡೆಗೆ ಅದನ್ನು ಅವ್ರು ಕೊಟ್ಟಿದ್ದ ಐಟಮ್ಸ್ ಇರ್ತಾವಲ್ಲ ಸರ್, ಅವರ ಪ್ರೀತಿಯಿಂದ ಒಬ್ಬೇಕೆ ಮಗಳು ಅಂತ ಕೊಟ್ಟಿದ್ದು, ತಗೊಂಡು ಹೋಗು ಅಂತ ಅಂದ್ವಿ. ಮತ್ತು ನಾವು ಅಲ್ಲಿ ಬರಲ್ಲ, ನೀನೇ ತಗೊಂಬಂದು ಕೊಡು ಅಂತ ನಾನೇ ಡಿಮ್ಯಾಂಡ್ ಮಾಡಿದ್ರು. ನೀವು ಹೆಂಗ್ ಕೊಟ್ಟಿರಲ್ಲ ನಿಮ್ಮ ಸಾಮಾನು ನೀವೇ ತಗೊಂಡೋಗ್ರಿ ಅಂತಂದು. ಅದ್ರ ಬದಲು ಜಡ್ಜ್ ಸಾಹೇಬ್ರು ದುಡ್ಡು ಕೊಟ್ಟು ಬಗೆಹರಿಸ್ಕೊಳಪ್ಪ, ಅವರು ಬರಲ್ಲ ಅಂತಾರೆ, ನೀನು ಹೋಗೋದಿಲ್ಲ ಅಂತೀರಿ, ನಿಮ್ಮನ್ನ ನೋಡಿ ನೋಡಿ ಸಾಕಾಗ್ಬಿಟ್ಟದ್ದು ವರ್ಷಾನುಗಟ್ಲೆ, ಇನ್ನು ಮೇಲೆ ಕಾಯಕ್ಕಾಗೋದಿಲ್ಲ, ಅದೇನು ಒಂದು ಸ್ವಲ್ಪ ದುಡ್ಡು ಕೊಟ್ಟು ಬಗೆಹರ್ಸ್ಕೊಂಡು ಹೊರಗಾಗ್ಬಿಡು ಅಂತಂತ ಹೇಳಿದ್ರು ಸರ್.
ಈಗ ನನ್ನ ಕುತೂಹಲಕ್ಕೆ ಕೇಳ್ತಾ ಇದ್ದೀನಿ, ಈಗ ನಿಮ್ಮಿಂದ ಡೈವರ್ಸ್ ತಗೊಂಡ್ರಲ್ಲ ನಿಮ್ಮ ಮನೆಯವರು, ಈಗ ಅವರು ಪುನಃ ಏನಾದ್ರು ವಿವಾಹ ಆಗಿದಾರ?
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಆಗಿದ್ದಾರೆ ಸರ್, ಆಗಿದೆ.
ಆಗಿದ್ದಾರೆ.
ಹಾಗೆ.
ಜಮಖಂಡಿ ಸೈಡ್ ಕೊಟ್ಟಿದ್ದಾರೆ ಸರ್, ನಿಮ್ಗೆ ಗೊತ್ತಿದೆ ಸರ್.
ಓ.
ಅವ್ರಿಗೆ ನಮಗೆ ಕಾಂಟ್ಯಾಕ್ಟ್ ಇಲ್ಲ, ಏನಿಲ್ಲ. ಅವ್ರು ಬಿಟ್ಟು ಹೋಗಿದ್ಮೇಲೆ ಕಾಂಟ್ಯಾಕ್ಟ್ ಬಿಟ್ಬಿಟ್ಟಿದ್ದೀವಿ ಸರ್, ಅವ್ರಿಗೆ ನಮಗೆ ಸಂಬಂಧ ಇಲ್ಲ.
ಅಲ್ಲ, ಸಾಮಾನ್ಯವಾಗಿ ನಿಮ್ಗೆ ಹೆಂಡತಿ ಬೇಕು ಅಂದ್ರೆ ಅಷ್ಟು ಸುಲಭ ಕೊಡೋದಿಲ್ವಲ್ಲ, ಡೈವರ್ಸ್ ಹೆಂಗ್ ಕೊಟ್ರ ಅಂತ ನಾನು ಕೇಳೋದು.
ಅವರು
ಅವ್ರ ತಮ್ಮನ ಪ್ರೆಷರಿಗೆ ಕೊಟ್ಟಾರ ಸರ್.
ಅವರ ಅಣ್ಣನ ಪ್ರೆಸರ್ ಸರ್.
ಕೋರ್ಟ್ ಅಣ್ಣನ ಪ್ರೆಷರ್.
ಹೌದು ಸರ್, ಅವ್ರ ಅಣ್ಣನ ಪ್ರೆಸರು, ಅವ್ರ ಅಮ್ಮನ ಪ್ರೆಸರು, ಅವ್ರ ಅಪ್ಪಾಜಿ ಪ್ರೆಸರು, ಅವ್ರ ಮಾತು ಕೇಳೋದು ಜಾಸ್ತಿ ಇತ್ತು ಸರ್.
ಅಲ್ಲ, ಕರೆಕ್ಟು. ಅಲ್ಲ, ಜಡ್ಜು ನಿಮ್ಗೆ ಏ ಗಂಡ ಇಷ್ಟಪಡ್ತಿದಾರೆ ಹೋಗಮ್ಮ ಅವ್ರ ಜೊತೆಲೇ ಇರೋ ಅಂತ ಹೇಳ್ತಾರಲ್ಲ,
ಕೋರ್ಟ್
ವರ್ಷಾನುಗಟ್ಲೆ ವಾದ ಮಾಡಿದ್ದೇನೆ ಸರ್ ಅದ್ರ ಸಲುವಾಗಿ.
ಕೂಡಿಸ್ತಾರೆ, ಯಾವತ್ತೂ ಕೂಡಿಸ್ತಾರೆ.
ಅವ್ರಿಗೆ ಹೇಳಿದ್ದಾರೆ, ಅವ್ರಿಗೆ ಹೇಳಿದ್ದಾರೆ,
ಕೂಡಿಸ್ತಾರೆ ಅದಕ್ಕೆ.
ಹ್ಞೂ.
ತಿಳ್ಕೊಳ್ಳಿಲ್ಲ. ವರ್ಷ ಕೇಸ್ ಅಂದ್ರೆ ಒಂದು ವರ್ಷ ಅಂತ ನಡೆದಿದೆ ಸರ್.
ಎಷ್ಟು ವರ್ಷ ನಡೀತು ಕೇಸ್ ಅಂದಾಜು? ಅಷ್ಟೇ.
ಅಷ್ಟೇ.
ಪರವಾಗಿಲ್ಲ, ಒಂದು ವರ್ಷದಲ್ಲಿ ಬಗೆಹರಿದಿದೆ.
ನಾನು ಇಲ್ಲಿಂದ ನಮ್ಮೂರು ಆರ್ಯಮಲಾಪುರ, ಆರ್ಯಮಲಾಪುರದಿಂದ ವಕೀಲರನ್ನ ಕರ್ಕೊಂಡು ಹಾವೇರಿ ತನಕ ಹೋಗ್ಬೇಕು ಸರ್.
5 ವರ್ಷ.
ಅಲ್ಲ, ಅದೇ ಹೇಳ್ತೀನಿ, ಹೆಂಡತಿಯ ಗಂಡ ಬೇಕು ಅಂದ್ರೆ ಹೆಚ್ಚು
ನಮ್ಮ ಅಪ್ಪಾಜಿ ತಿರ್ಕೊಂಡು 5 ವರ್ಷ ಸರ್. ಅವರು 2022ರಲ್ಲಿ ಇಲ್ಲಿದ್ದ ನೋಡಿ ಸರ್.
ಡೈವರ್ಸ್ ಆಗಿರ್ತಕ್ಕಂಥದ್ದು?
ಹೌದು ಸರ್, ದುಡ್ಡು ಕೊಟ್ಟಿದ್ದು ಡೈವರ್ಸ್ ಆಗಿದ್ದು. ಅದು ಲಾಸ್ಟ್ ಇದ್ರ ಮೇಲೆ ದುಡ್ಡು ಕೊಟ್ಟು ಅಮೌಂಟ್ ಕೊಟ್ಟ ಮೇಲೆ ಇದು ಮಾಡ್ಕೊಂಡು ಇವ್ರು ಕೊಟ್ಟಿದ್ದಾರೆ ಸರ್. ವಕೀಲರು ಅದಾರೆ, ಲಾಯರ್ ಅದಾರೆ, ಮಾತಾಡಿದ್ದಾರೆ.
ಕೌಟುಂಬಿಕ ನ್ಯಾಯಾಲಯದಲ್ಲಿ ತೀರ್ಮಾನ ಆಗಿರೋದು.
ಹೌದು ಸರ್.
ಫ್ಯಾಮಿಲಿ.
ಅಲ್ಲೇ ಬೇಗ ಆಗುತ್ತು.
ಅಂದ್ರೆ ಇಷ್ಟು ಖಚಿತ, ಹೆಂಡತಿ ಏನಾದ್ರು ಗಂಡ ಬೇಕು ಅಂದ್ರೆ ಅದನ್ನ ಹೆಚ್ಚು ಮಾನ್ಯ ಮಾಡ್ತದೆ.
ಮಾಡ್ತಾರೆ.
ಹೆಂಡತಿ ಗಂಡ ಬೇಡ ಅಂದ್ರೆ ಬೇಗ ಡಿಸೈಡ್ ಆಗ್ತದೆ.
ಗಂಡಿನ ಮಾತು ನಡೆಯೋದು ಕಡಿಮೆ.
ಕಡಿಮೆ ಸರ್, ಹೆಣ್ಮಕ್ಳದೇ.
ಹಂಗೆ ಆಗಿರೋದು ಈಗ.
ಯಾರೋ ಒಬ್ರು ತಕರಾರು ಮಾಡಿದ್ರೆ ನಡ್ಕೊಂಡು ಹೋಗ್ತಿತ್ತಲ್ಲ.
ಒಂದಾನೊಂದು ಕಾಲದಲ್ಲಿ ಪುರುಷ ಪ್ರಧಾನ ಅಂತ ಇತ್ತು.
ಈಗಿಲ್ಲ, ಸ್ತ್ರೀ ಪ್ರಧಾನ.
ಕುತೂಹಲ ಕೇಳಿದ್ವಿ, ಸರಿ ಕೂತ್ಕೊಳ್ಳಿ.
ಮಲ್ಲಿಕಾರ್ಜುನ್, ತಮ್ಮ ಎಷ್ಟು ಏಜ್ ಅಂದ್ರೆ?
ಸರ್, 88 ಡೇಟ್ ಆಫ್ ಬರ್ತ್.
ಎಷ್ಟಾಗುತ್ತೆ?
28.
37.
30.
ಏನಕ್ಕೆ ಅಷ್ಟು?
10 ಎಕರೆ ಸರ್ ಅಡಿಕೆ ತೋಟ ಇದೆ. ಈ ಅಣ್ಣ ತಮ್ಮ ಇಬ್ಬರೇ. ಹೋಗಿದ್ರಿಂದ ಅವ್ರಿಗೆ 4-5 ವರ್ಷ ಕೋರ್ಟ್ ಎಲ್ಲ ಅದಕ್ಕೆಲ್ಲ ಡೈವರ್ಸ್ ಎಲ್ಲ ಆಗಿದೆ, ಎಲ್ಲ ನೋಟಿಸ್ ಎಲ್ಲ ಇದೆ. ಎರಡನೇ ಸಂಬಂಧ ನೋಡ್ತಾ ಇದ್ದೀವಿ.
ಈಗ ಅವರು ಮದುವೆ ಆದ್ಮೇಲೆ ಡೈವರ್ಸ್ ಆಯ್ತಲ್ಲ, ಕಾಂಪನ್ಸೇಷನ್ ಕೊಟ್ಟಿಯಾರ?
ಸರ್, ಎಲ್ಲ ಆಗಿದೆ, ಕೋರ್ಟಿಂದ ಆಗಿದೆ.
ತೀರ್ಮಾನ ಆಗಿದೆ.
ಎಷ್ಟು ತೀರ್ಮಾನ ಆಯ್ತು?
ಸರ್?
ಎಷ್ಟು ತೀರ್ಮಾನ ಆಯ್ತು ಕಾಂಪನ್ಸೇಷನ್?
ಈಗ 2 ವರ್ಷ ಸರ್.
ಅಲ್ಲ, 2 ವರ್ಷ ಅಲ್ಲ, ಎಷ್ಟು?
ಹಣಕಾಸು ಕೊಡುವಂತ
ಬರೋಣ ಬೇಡ ಅಂತ ಹೇಳಿ.
ಬೇಡ ಅಂತ ಬಿಟ್ಟೆ ಬಿಡಿ ಸರ್.
ಅವರು ಬೇಡ ಅಂತಾನೆ ಹೇಳಿದ್ರ?
ಓಪನ್ ಆಗಿ ನಾವು ಬರಕ್ಕಾಗಲ್ಲ.
ಅಲ್ಲ, ಪರಿಹಾರನೂ ಇಸ್ಕೊಳ್ಳಿಲ್ವಾ?
ಏನು ಏನು ಬೇಡ ಅಂತ.
ಸರ್,
2 ತಿಂಗಳು ಸಂಸಾರ ಮಾಡಿದ್ದು.
ಮಾಡಿ ಹಂಗೆ ಹೋಗ್ಬಿಡುತ್ತೆ ಹುಡುಗಿ.
ಅದು ಮುಂಚೆನೆ ಅದೇನೋ ಬೇರೆ ಕಾಮ ಇತ್ತಂತ ಸರ್. ಸಾಧು ಲಿಂಗಾಯತ, ನಡುವು ಲಿಂಗಾಯತ ಆಗಲಿ, ಸಾಧು ಲಿಂಗಾಯತ ಆಗಲಿ.
ಅಂದ್ರೆ ಲಿಂಗಾಯತರಲ್ಲೇ ಯಾವ್ದಾದ್ರು ಬೇರೆ ಗುಂಪಿನವ್ರು ಆಗ್ಬೇಕು ಅಂತ ನೀವು ಹೇಳೋದು.
ಅದು ಪರವಾಗಿಲ್ಲ, SC ST
cancer ಮದುವೆ.
ಯಾಕೆ SC ST ಅಂತ ಅಂದ್ರೆ ಯಾಕೆ? ಅವರು ಹಿಂದೂಗಳಲ್ವ?
ಸಂಪ್ರದಾಯ.
SC ಒಳಗೆ ಬೇಡ ಅಂತ ಹೇಳ್ತಾರೆ, ಜನರಲ್ ಇರಲಿ ಅಂತ ಹೇಳ್ತಾರೆ. ಆಮೇಲೆ ಹುಡುಗ ಬೀಡಿ ಸಿಗರೇಟ್ ಯಾವ ಹ್ಯಾಬಿಟ್ ಇಲ್ಲ. ಅವ್ರ ಅಣ್ಣ ತಮ್ಮ ಇಬ್ರು, ಅಣ್ಣ ಬೇರೆ ಅದಾನೆ, ಅವ್ನ ತಮ್ಮನು ಬೇರೆ ಅದಾನೆ. ತಂದೆ ತಾಯಿ ಇಬ್ರು, ನೀವು ಹುಡುಗ ಇದ್ದಾನೆ. ಅವ್ನ ಹೆಂಡತಿ ಬಿಟ್ಟೋಗಿರೋ ಕಾರಣದಿಂದ ಇವ್ನಿಗೆ ಪಾಪ ಬಡತನದಾಗ ಆಗಲಿ, ಅವ್ರು ಗುಡ್ಲಾಗಿರ್ಲಿ, ಲಾಸ್ಟ್ ತಂದೆ ತಾಯಿ ಇಲ್ಲದ್ರು ಚಿಂತೆ ಇಲ್ಲ. ನಾನು ಕರ್ಕೊಂಡು ದೇವಸ್ಥಾನ ಮದುವೆ ಹುಡುಗಿಗೆ ಏನು ಅಂತಂದ್ರೆ ಎಲ್ಲ ಭಾಳ ಒಳ್ಳೆ ಹುಡುಗ, ನಾವು ನೋಡಿದ ಅಂತ ವಿಚಾರ.
ಈಗ ನೆಕ್ಸ್ಟ್ ಕರ್ಕೊಂಡು ಬನ್ನಿ, ನಾವು ಒಂದ್ಸರಿ ಹುಡುಗನ್ನ ನೋಡ್ಬೇಕಾಗತ್ತೆ.
ಸರ್, ಈಗ ಕರ್ಸ್ಬಿಡ್ತಿದ್ದೆ ಅವ್ರ ಯಾಕಂದ್ರೆ ನೀವು ಬೆಳಗ್ಗೆ ನನಗೆ ಗೊತ್ತಾಗಿತ್ತು, ನಮ್ಮ ಫ್ರೆಂಡ್ ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದೆ. ಇಲ್ಲಾಂದ್ರೆ ಬೆಳಗ್ಗೆ ಕರ್ಸ್ಬಿಡ್ತಿದ್ದೆ ನಾನು.
ಏನು ಅರ್ಜೆಂಟ್ ಏನಿಲ್ಲ.
ನೆಕ್ಸ್ಟ್ ಮಂತ್
ಪ್ರತಿ ತಿಂಗಳು ಕೊನೆ ಭಾನುವಾರ ಇಲ್ಲಿ ಈ ತರ ಕಾರ್ಯಕ್ರಮ ನಡೆಯುತ್ತೆ. ಪ್ರತಿ ತಿಂಗಳು ಕೊನೆ ಭಾನುವಾರ 11 ಗಂಟೆಯಿಂದ 1:30 2 ಗಂಟೆ ತನಕ ನಡೆಯುತ್ತೆ. ಆ ಟೈಮ್ನಲ್ಲಿ ಕರೆಸಿ. ಇಲ್ಲಾಂದ್ರೆ ಮಧ್ಯದಲ್ಲಿ ಯಾವಾಗಾದ್ರೂ ಬರೋದಾದ್ರೆ ಫೋನ್ ಮಾಡ್ಕೊಂಡು ಬನ್ನಿ.
ಇಲ್ಲ, ಈಗ ಬೇಕಾದ್ರೆ ಮಧ್ಯೆ ಯಾವಾಗ ಕರ್ಸೋದ್ರೆ ಕರ್ಸ್ತೀವಿ ನಾವು ಬೇಕಾದ್ರೆ.
ಇಲ್ಲ, ಅದೇ ಅದೇ ಮಧ್ಯದಲ್ಲಿ ನೀವೇನಾದ್ರೂ ಈ ಕಡೆ ಬರೋದಾದ್ರೆ ಒಂದ್ಸಲ ಬನ್ನಿ. ಅಪ್ಲಿಕೇಶನ್ ಎಲ್ಲ ಇರುತ್ತೆ, ಅಪ್ಲಿಕೇಶನ್ ಎಲ್ಲ ಫಿಲ್ಅಪ್ ಮಾಡಿ ಕೊಡಿ.
ಆಗೋ ಹುಡುಗರಿದೆಯಾ?
ಹಾ?
ಮದುವೆ ಆಗೋ ಹುಡುಗರಿಗೆ?
ಮದುವೆ ಆಗುವವರಿಗೆ.
ಮದುವೆ ಆಗದಂಗೆ.
ಮೊದಲನೇದಕ್ಕೆ ಅಂತ.
ಮೊದಲನೇ.
ಎರಡೂ ಇದೆ.
ಹಾ, ಕೊಡಿ ಕೊಡಿ. ನಮ್ಮ ಪ್ರಯಾರಿಟಿ ಏನಪ್ಪಾ ಅಂದ್ರೆ ಎರಡನೇ ಮದುವೆ ನಂತರದ್ದು. ಮೊದಲನೇದಕ್ಕೆ ಆಟೋಮೆಟಿಕ್ ಅಡ್ಜಸ್ಟ್ ಆದ್ರೆ ಯಾವ್ದು ಬೇಡ ಅನ್ನೋ ಆ ಥರ.
ಸರ್, ಶಿವಾನಂದಪ್ಪ ಮಾಸ್ಟರ್, ಹೇಳಿ ಸರ್. ಒಂದು ಅಭಿಪ್ರಾಯ ಹೇಳಿ, ನಿಮ್ಮ ಏನ್ ಅನ್ಸುತ್ತೆ ಈ ಕಾರ್ಯಕ್ರಮದ ಬಗ್ಗೆ ಅಂತ ಹೇಳಿ.
ಅಲ್ಲಲ್ಲ, ಈ ಕಾರ್ಯಕ್ರಮ ಒಳ್ಳೆಯ ಕಾರ್ಯಕ್ರಮ ಇದು. ಆದರೆ ವಧುವರರು ಮುಖಾಮುಖಿ ಅವ್ರಿಗೆ ಸಂಕೋಚ ಇರ್ಬೋದು, ಆದರೆ ಮುಖಾಮುಖಿ ಚರ್ಚೆ ಮಾಡೋದಕ್ಕೆ, ಅಭಿಪ್ರಾಯ ತಿಳ್ಕೊಳ್ಳೋದಕ್ಕೆ, ಈಗ ಊಟದ ವಿಷಯದಲ್ಲಿ ಇರ್ಬೋದು, ಸಂಸ್ಕಾರದ ವಿಷಯದಲ್ಲಿ ಇರ್ಬೋದು, ಈಗ ಕೆಲವರು ಹೆಚ್ಚಾಗಿ ಪರಿಣಾಮಕಾರಿಯಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ.
ಅಷ್ಟು ಕುತ್ಕೊಂಡು ಮಾತಾಡಿದಾಗ ಕಷ್ಟ ಸುಖ ಅನ್ನೋದು ಎಲ್ಲ ಗೊತ್ತಾಗುತ್ತೆ ಒಂದನೇದಾಗಿ. ಎರಡನೇದಾಗಿ ನಾವು ಎಲ್ಲೋ ಇರ್ತೇವೆ, ಎಲ್ಲೋ ಇದು ಮಾಡ್ತೇವೆ. ಈಗ ನಮ್ಮ ಫ್ರೆಂಡ್ ಕರ್ಕೊಂಬಂದ ಅಲ್ಲಿಂದ ಹಿಂಗೈತಿ ಹಿಂಗಿಲ್ಲ ಅಂತಂದ. ಬಟ್ ಮಾತಾಡ್ದಾಗ ಏನೋ ಒಂಥರ ಖುಷಿ ಅನ್ನಿಸ್ತು. ನೋಡಮ್ ಬಾರಪ್ಪ, ಒಂದು ತಿಂಗಳಿಂದನೇ ಹೇಳ್ಕೊಂತಾನೆ ಇದ್ದ ಸುಮಾರು, ಬರೋಕ್ಕಾಗಲಿಲ್ಲ ಕಾರಣ. ಇವತ್ತು ಎಲ್ಲ ಕೆಲಸಗಳು ಬಿಟ್ಟು ಅವ್ನು ನಮಗೋಸ್ಕರ ಬಂದ. ಒಳ್ಳೇದಾಗ್ಬೋದು ಅಂತಂದು, ಒಳ್ಳೇದ ದಾರಿ ಸಿಕ್ಕರೆ ಸಾಕಾಗಿದೆ, ಅವನ ಪರಿಸ್ಥಿತಿ ಹಿಂಗಾಗಿದೆ ಅಂತಂದು ಅವ್ರ ಕರ್ಕೊಂಬಂದ. ನಡಿಯಪ್ಪ ಹೋಗೋಣ, ನಾವು ನಮ್ಮ ಕೆಲಸ ಬಿಟ್ಟು ನಮಗೆ ಒಳ್ಳೇದಾದ್ರೆ ಸಾಕು, ನಮ್ಮ ಪರಿಸ್ಥಿತಿ ಹಿಂಗಿದೆ ಅಂತಂದು ನಾವು ನಮ್ಮ ಫ್ರೆಂಡ್ ಮಾತಾಡ್ಕೊಂಡು ನಾವು ಅಲ್ಲಿಂದ ರಾಣೆಬೆನ್ನೂರಿಂದ ಇಲ್ಲಿ ಬಂದ್ವಿ. ತುಂಬ ಧನ್ಯವಾದಗಳು.
ಖಂಡಿತ ಒಳ್ಳೇದಾಗುತ್ತೆ. ನೋಡೋಣ ಮುಂದಿನ ಖರ್ಚು ವೆಚ್ಚಗಳು ಬಂದ್ಬಿಡುತ್ತೆ. ಈಗ ನಮ್ಗೇನಾಗುತ್ತೆ ಅಂತಂದ್ರೆ, ನಾವಿಲ್ಲಿ ಒಂದು 500 ರೂಪಾಯಿನೂ ಮೊದಲು ಕಲೆಕ್ಟ್ ಮಾಡ್ತಿರ್ಲಿಲ್ಲ. ಈಗ ಅದನ್ನು ಕಲೆಕ್ಟ್ ಮಾಡಿದೀವಿ. ಒಂದ್ಸಾರಿ ಕೊಟ್ರೆ ನೀವು ಮದುವೆ ಆದ ನಂತರದಲ್ಲಿ ಒಂದು ವೇಳೆ ಏನಾದ್ರು ನಿಮ್ಗೆ ಒಳ್ಳೇದಾಯ್ತು ಅಂತಂದ್ರೆ ನೀವು ಬೇಕಾದ್ರೆ ಒಂದಷ್ಟು ಕೊಡ್ಬೋದು ಸಂಸ್ಥೆಗೆ. ಈಗ ನೀವು ಹೇಳೋ ಪ್ರಕಾರ ಪತ್ರಿಕೆ ತರಬೇಕು ಅಂತ ಅಂದ್ರೆ ಖರ್ಚು ವೆಚ್ಚ ತುಂಬಾನೇ ಬಂದ್ಬಿಡುತ್ತೆ. ಅದನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ ನಮಗೆ. ಈಗ ಫಾರ್ ಎಕ್ಸಾಂಪಲ್ ಇದರ ಬಾಡಿಗೆನೆ ನಾವು ತಿಂಗಳಿಗೆ 7,000 ರೂಪಾಯಿ ಕಟ್ತೀವಿ. ನಾವೇ ಕಲೆಕ್ಟ್ ಮಾಡಿಕೊಂಡು ನಾವು ಕಟ್ತಾ ಇರೋದು, ಜನಗಳಿಂದ ನಾವು ಸ್ವೀಕಾರ ಮಾಡ್ತಾ ಇಲ್ಲ. ಇದನ್ನು ತರಬೇಕು ಅಂತಂದ್ರೆ ಇನ್ನೂ ಬರ್ಡನ್ ಆಗುತ್ತೆ.
ಅಲ್ಲ, ಹೆಡ್ ಆಫೀಸ್ ಸರ್, ನಿಮ್ಮದೇ ಕಂಟ್ರೋಲ್ ಆಫೀಸ್ ಇರುತ್ತೆ. ಆ ವಿಳಾಸ, ಆ ಪತ್ರಿಕೆಯಲ್ಲಿ ಪ್ರತಿಯೊಂದು ವಿಧವೆ ಮತ್ತು ಇದರ ಒಂದು ವಿಳಾಸವನ್ನು ಹಾಕಿ, ಅವ್ರ ಕಾಂಟ್ಯಾಕ್ಟ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ರೆ ಒಂದು ಮೇಲೆ ಒಂದು
ಸ್ನೇಹಿತರಿಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಹೆಲ್ಪ್ ಆಗ್ಬೋದು.
ಮತ್ತು ನಿಮ್ಮನ್ನೇ ಬಂದು ಭೇಟಿ ಮಾಡ್ಬೋದು ಸರ್.
ಅದನ್ನ ಮಾಡೋಣ ಅಲ್ವಾ ಸರ್? ಪ್ರಕಟಣೆ ಕೊಡ್ಬೋದು. ಅದು ಮಾಡೋಣ.
ನಾವು ಅದಕ್ಕೋಸ್ಕರ ವಾಟ್ಸ್ಆ್ಯಪ್ ಅನ್ನೇ ಹೆಚ್ಚು ಬಳಸ್ತಾ.
ನಾವು ಆದಷ್ಟು ಮನವೊಲಿಸಿ ಅವ್ರನ್ನೆಲ್ಲ ಕರೆಸುವಂಥ ಪ್ರಯತ್ನ ಮಾಡ್ತೀವಿ. ದಯವಿಟ್ಟು ಈ ಸರಿ ಕಡಿಮೆ ಬಂದಿರೋದ್ರಿಂದ ಸ್ವಲ್ಪ ಎಲ್ರಿಗೂ ಕ್ಷಮೆ ಕೇಳ್ತೀವಿ, ಇರಲಿ. ಏಕೆಂದರೆ ಪಾಪ ನೀವೇ ಬರ್ತಾ ಇದ್ದೀರಾ, ಹೆಣ್ಮಕ್ಳೇ ಯಾಕೋ ಸಾಮಾನ್ಯ ಬರ್ತಾ ಇಲ್ಲ. ಇನ್ನು ಕೆಲವು ಹೆಣ್ಮಕ್ಳು ಇದ್ದಾರೆ, ಅವ್ರನ್ನ ವಿಚಾರ ಮಾಡ್ತೀವಿ ನಾವು. ಅವ್ರಿಗೆ ಏಕೆಂದರೆ ಬಂದಿರೋ ತಕ್ಷಣ ನಾವು ಇದು ಮಾಡೋಕ್ಕಾಗಲ್ಲ. ಅವ್ರನ್ನ ಕುಂಡ್ರಿಸ್ಕೊಂಡು ಅವ್ರನ್ನ ಮಾತಾಡಿ ಅವಾಗ ಈ ಥರ ಹೀಗಿದೆ ಅಂತ ತಿಳಿಸಿ ನಿಮ್ಗೆ ಆದಷ್ಟು ಒಳ್ಳೇದಾಗಲಿ ಅಂತಂದೇಳಿ ಬಯಸ್ತೀವಿ. ನೆಕ್ಸ್ಟ್ ಮಂತಿಂದ ಹೆಣ್ಮಕ್ಳು ಬರೋ ಹಾಗೆ ಆದಷ್ಟು ನಾವು ಪ್ರಯತ್ನ ಮಾಡೋಣ ಸರ್, ಕರೆಸುವಂಥ ಪ್ರಯತ್ನ ಮಾಡೋಣ, ಮಾಡ್ತೀವಿ, ಆಯಿತಾ? ದಯವಿಟ್ಟು ಈ ಸರಿ ಬಂದಾಗ ಮುಂದಿನ ತಿಂಗಳು ಬನ್ನಿ, ನೋಡೋಣ. ದೇವ್ರ ದಯದಿಂದ ನಿಮ್ಗೆ ಅನುಕೂಲ ಆಗಲಿ ಅಂತಲೇ ಬಯಸ್ತೀವಿ, ಆಯ್ತಾ? ಬನ್ನಿ ನೋಡೋಣ. ಆಮೇಲೆ ಇನ್ನೊಂದು ವಿಷಯ,
ಇಲ್ಲಿ ಸೇರಿರತಕ್ಕಂಥ ಎಲ್ಲ ಬಂಧುಗಳೇ, ಪ್ರಾಯಶಃ ನಾವು ಇದನ್ನ 2 ವರ್ಷದಿಂದ ನಿರಂತರವಾಗಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಬಂದಿದ್ದೀವಿ ಅಂತಕ್ಕಂಥದ್ದನ್ನ ನಿಮಗೆ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಮೊದಲನೇ ಮದುವೆ ಮಾಡ್ತಕ್ಕಂಥದ್ದು ಸ್ವಲ್ಪ ಅಂದ್ರೆ ಈಸಿ ಆಗುತ್ತೆ, ಆದರೆ ಎರಡನೇ ಮದುವೆ ಮೂರನೇ ಮದುವೆಗಳನ್ನು ಮಾಡಬೇಕಾದ್ರೆ ಬಹಳಷ್ಟು ತೊಂದರೆಗಳು ತಾಪತ್ರೆಗಳು ಇರುತ್ತವೆ. ಆದ್ರೂ ಸಹ ನಾವು ಯಾವುದೇ ರೀತಿಯಲ್ಲಿ ಬೇಸರವನ್ನು ಪಟ್ಕೊಳ್ಳದಲ್ಲೇ ಈ ಕಾರ್ಯಕ್ರಮವನ್ನು ಸುಮಾರು 2 ವರ್ಷದಿಂದ ನಿರಂತರವಾಗಿ ನಾವು ಮಾಡ್ತಾ ಬಂದಿದ್ದೀವಿ. ಮೊದಲು ಸಾಕಷ್ಟು ಜನ ಮಹಿಳೆಯರು ಬರ್ತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ ಯಾಕೋ ಮಹಿಳೆಯರ ಸಂಖ್ಯೆ ಕಡಿಮೆ ಆಗಿದೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಪ್ರಾಯಶಃ ಈ ಸಾರಿ ಒಂದು ಏನೋ ಆಷಾಢ ಮಾಸ ಅಂತ ಅಂದ್ಬಿಟ್ಟು ಆ ನಂತರ ಮಳೆ ಗಾಲ ಆಗಿರೋದ್ರಿಂದ ಸ್ವಲ್ಪ ಸಂಖ್ಯೆನೂ ಕಡಿಮೆ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರಾಯಶಃ ಇದರ ಸ್ಟ್ರೆಂತ್ ಜಾಸ್ತಿ ಆಗಬಹುದು ಅಂತ ಅಂದ್ಬಿಟ್ಟು ನಾವು ಭಾವಿಸ್ಕೊಳ್ತೀವಿ. ಈಗ ಏನು ನಾವು ಮರು ವಿವಾಹಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಇಲ್ಲಿ ದಾಖಲೆಗಳನ್ನು ಇಟ್ಟಿದ್ದೀವಿ. ಆ ದಾಖಲೆಗಳನ್ನು ಯಾವಾಗ ಬಂದು ಬೇಕಾದರೂ ನೋಡಬಹುದು. ಅಂದ್ರೆ ಭಾನುವಾರ ಬಿಟ್ಟು, ಸಾಮಾನ್ಯ ಭಾನುವಾರ ಒಂದೊಂದು ಸಾರಿ ರಜಾ ಮಾಡಿರ್ತೀವಿ, ಬಟ್ ಉಳಿದಂತೆ ಎಲ್ಲಾ ದಿನಗಳಲ್ಲೂ ನೀವು ಬಂದು ಇಲ್ಲಿ ರೆಕಾರ್ಡ್ಸ್ ಅನ್ನ ನೋಡಬಹುದು. ಹುಡುಗರ ಬಗ್ಗೆ ಮಾಹಿತಿ ಇರುತ್ತೆ, ಹುಡುಗಿಯರ ಬಗ್ಗೆ ಮಾಹಿತಿ ಇರುತ್ತೆ, ಅವರ ಡೀಟೇಲ್ಸ್ ಎಲ್ಲ ಇದ್ದು ನಿಮ್ಗೆ ಇಂಥವ್ರು ಓಕೆ ಆಗುತ್ತೆ ಅಂತ ಅಂದ್ರೆ ನಾವು ಬೇಕಾದ್ರೆ ಅವ್ರನ್ನ ಕರೆಸಿ ನಿಮ್ಮ ಎದುರುಗಡೆ ಕಾಂಟ್ಯಾಕ್ಟ್ ಅನ್ನ ಮಾಡಿಸ್ತೀವಿ. ಆದ್ರಿಂದ ಇದು ಮುಗಿದ ನಂತರದಲ್ಲಿ ನಿಮ್ಗೆ ಯಾರಾದರೂ ಫೈಲ್ ನೋಡಬೇಕು ಅಂತ ಅಂದ್ರೆ ಆ ಫೈಲ್ ಅನ್ನ ನೋಡ್ಬಿಟ್ಟು ನಿಮ್ಮ ವಿಚಾರಗಳನ್ನ ನಮಗೆ ತಿಳಿಸಿದ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು. ಒಟ್ಟಾರೆ ನೀವೆಲ್ಲ ಸಾಕಷ್ಟು ಜನ ಇವತ್ತು ಬಂದಿದ್ದೀರಾ. ಈ ವಿಚಾರದಲ್ಲಿ ನಿಮ್ಮ ಅನಿಸಿಕೆಗಳು ಏನೇ ಇದ್ರೂ ನಮ್ಮ ಎದುರುಗಡೆಗೆ ನೀವು ಹೇಳ್ಬೋದು. ಯಾಕೆಂತಂದ್ರೆ ಎಲ್ಲಾ ವಿಚಾರಗಳನ್ನು ನಾವು ಹೇಳೋದಕ್ಕಾಗೋದಿಲ್ಲ. ಈ ತರ ಈ ತರ ಈಗ ಮಾಡಿ ಈಗ ಮಾಡಿ ಅಂತ ಈಗ ನಮ್ಮ ಸ್ನೇಹಿತರೊಬ್ಬರು ಹೇಳಿದ್ರು, ಕೊನೆ ಭಾನುವಾರದ ಬದಲು ಬೇರೆ ಭಾನುವಾರ ಇಟ್ಕೊಂಡ್ರೆ ಒಳ್ಳೇದು, ಅಥವಾ ಒಂದು ಪತ್ರಿಕೆಯನ್ನ ಏನಾದ್ರು ತರದಾದ್ರೆ ಬಹಳ ಒಳ್ಳೇದು ಅಂತಕ್ಕಂಥ ಮಾಹಿತಿಯನ್ನ ಹೇಳಿದ್ರು. ಆ ರೀತಿ ನಿಮ್ಮ ನಿಮ್ಮ ಅನಿಸಿಕೆಗಳು ಏನೇ ಇದ್ರೂ ನೀವು ನಮ್ಮ ಗಮನಕ್ಕೆ ತಂದ್ರೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನ ನಾವು ಅದನ್ನ ಮಾಡಿಫೈ ಮಾಡಿಕೊಂಡು ಅನುಸರಿಸೋದಕ್ಕೆ ಪ್ರಯತ್ನವನ್ನ ಮಾಡ್ತೀವಿ. ಇಷ್ಟು ವಿಚಾರಗಳನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭ ಆಗಲಿ, ಮುಂದಿನ ದಿನಗಳಲ್ಲೂ ನೀವೆಲ್ಲ ಭಾಗವಹಿಸಿ ಅಂತ ಅಂದ್ಬಿಟ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಅಂತ Channaveerappa.
gamanagatti ಅವರು.
ಎಲ್ಲರಿಗೂ ನಮಸ್ಕಾರ. ಸರ್ವ ಜನಾಂಗ ಜಾತಿಯ ವಿದುರ ವಿಧವೆಯ 17ನೇ ಕಾರ್ಯಕ್ರಮ ಇದು. ಇದು ನಿರಂತರವಾಗಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಇದು ನಮ್ಮ ಅಧ್ಯಕ್ಷರು ಹೇಳಿದಂತೆ ಸುಲಭದ ಮಾತಲ್ಲ. ಯಾಕೆಂದ್ರೆ ಮೊದಲನೇ ಮದುವೆಗೆ ಆಲ್ಮೋಸ್ಟ್ ನಾವೆಲ್ಲ ಎಲ್ಲ ಹೊಂದಾಣಿಕೆಯನ್ನು ಮಾಡ್ಕೊಂಡಿರ್ತೀವಿ. ನಾವೇನು ಓದಿರ್ತೀರೋ ಅದೇ ರೀತಿ ಓದನ್ ಇರಬೇಕು. ನಾನು BSc ಓದಿದ್ರೆ BScನೇ ಓದಿರ್ಬೇಕು, ಡಾಕ್ಟರ್ ಇದ್ರೆ ಡಾಕ್ಟ್ರೇ ಇರಬೇಕು, ನನ್ನ ಮಗ ಇಂಜಿನಿಯರ್ ಇದ್ರೆ ಇಂಜಿನಿಯರೇ ಇರಬೇಕು, ಅವ್ರು ಬೆಂಗಳೂರು ಹೋದ್ರೆ ಇವರು ಬೆಂಗಳೂರಲ್ಲಿ ಇರಬೇಕು, ಆದರೆ ಜಾತಕ ಕೂಡ್ಬರ್ಬೇಕು, ಇಬ್ಬರದು ಅಷ್ಟೇ ಗುಣಗಳು ಬರಬೇಕು. ಇವೆಲ್ಲ ಮಾಡಿಕೊಂಡು ಧಾಮ್ ಧೂಮ್ ಅಂತೇಳಿ ನಮ್ಮ ಹಿತೈಷಿಗಳಿಗೆಲ್ಲ ಬಟ್ಟೆ ಬರೀ ಎಲ್ಲ ಸಂತೃಪ್ತಿ ಮಾಡಿ, ಇನ್ನು ನಮ್ಮ ಇವೆಲ್ಲ ದುಂದು ವೆಚ್ಚ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿದ್ರು ಸುಧಾ ನಂತರ ನಮ್ಮ ಸ್ನೇಹಿತರ ವರ್ಗರಿಗೆ ಪಾರ್ಟಿ ಗೀಟಿ ಅಂತ ಅಂದ್ಬಿಟ್ಟು ಆತ್ಮತೃಪ್ತಿನೂ ಮಾಡಿಸ್ತೀವಿ. ಅಷ್ಟೆಲ್ಲ ಮಾಡಿಕೊಂಡು ಎಲ್ಲ ಹೊಂದಾವಣಿಕೆ ಮಾಡಿಕೊಂಡು ಒಂದೇ ಎರಡು ಸಣ್ಣ ಮಾತುಗಳಿಂದ ನಾವಿಬ್ರು ದೂರ ಆಗ್ತೀವಿ ಅನ್ನೋದು ವಿಪರ್ಯಾಸವೇ ಸರಿ. ಇಷ್ಟೆಲ್ಲ ಖರ್ಚು ಮಾಡ್ಕೊಂಡು ವೆಚ್ಚ ಮಾಡ್ಕೊಂಡು ಜಾತ್ರೆ ಗೀತ ಎಲ್ಲ ಪುರೋಹಿತ ಎಲ್ಲದೂ ಮಾಡಿಕೊಂಡು ಹೊಂದಾಣಿಕೆ ಮಾಡಿಕೊಂಡು ತಂದೆ ತಾಯಿಗಳೆಲ್ಲರಿಗೂ ಹೊಂದಾಣಿಕೆ ಮಾಡಿಕೊಂಡು ಮದುವೆ ಮಾಡಿಕೊಂಡು ಪುರೋಹಿತ ಹೇಳಿರುವ ಶಾಸ್ತ್ರದಲ್ಲೇ ನಾವು ಈ ಗಳಿಗೆಯಲ್ಲಿ ಮದುವೆ ಮಾಡಿಕೊಂಡ್ರು ಒಂದೇ ಒಂದು ಕ್ಷಣ ಅವರು ಇವರು ಏನೋ ಅಂದ್ಬಿಟ್ರು ಅಂತ ಒಂದು ಕಾರಣಕ್ಕೋಸ್ಕರ ಪಟ್ಟಂತ ಹೋಗಿ ದೂರ ಆಗೋದು ವಿಪರ್ಯಾಸವೇ ಸರಿ. ಆದ್ರೆ ಮೊದಲನೇ ಮದುವೆ ಆಗೋದು ಸುಲಭ, ಆದ್ರೆ ಎರಡನೇ ಮದುವೆ ಆಗೋದು ಇದೆಯಲ್ಲ ಬಹಳ ಕಷ್ಟ. ಹಿಂದಿನ ಕಾಲದಲ್ಲಿ ಸ್ವಯಂವರವಿತ್ತು. ಈಗ ನಾವು ಬ್ರೋಕರ್ಗಳ ಹತ್ರ ಕೊಡ್ತೀವಿ, 15-20 ಸಾವಿರ ರೂಪಾಯಿ ತಗೊಂಡ್ ಕೊಡ್ತಾರೆ. ಈಗ ನನ್ನ ಮಗನಿಗೆ ನಾನು ಹುಡುಕ್ತಾ ಇದ್ದೀನಿ ಹುಡುಗಿನ, ನನ್ನ ಮಗಳಿಗೂ ಹುಡುಕಿದೆ. ಎಷ್ಟು ಹುಡುಕಿದೆ ಅಂದ್ರೆ ಲೆಕ್ಕ ಇಲ್ಲ. ಅಲ್ಲೇ ಪಕ್ಕದ ಮನೆಗೆ ಹೋಗಿದ್ವಿ, ಪಕ್ಕದ ಮನೆ ಹುಡುಗಿ ತೋರಿಸಿಲ್ಲ ಅವ್ರು ನಮಗೆ, ವಾಪಸ್ ಕರ್ಕೊಂಬಂದ್ರು. ಅವ್ರು ಚಾರ್ಜಸ್ ಇಸ್ಕೊಂಡ್ರು, ನಮ್ಗೆ ಆಟೋದಲ್ಲಿ ಜೀಪಲ್ಲಿ ಕರ್ಕೊಂಡು ಹೋದ್ರು, ಊಟ ಮಾಡ್ಕೊಂಡು ಅಯ್ಯೋ ಇನ್ನೊಬ್ರಿಗೆ ಕೇಳಿದ್ರೆ ಇಲ್ಲೇ ಪಕ್ಕದ ಮನೇಲಿ ಇತ್ತಲ್ಲ ಅಂತ. ಇಲ್ಲಿ ಆ ವ್ಯವಸ್ಥೆ ಇಲ್ಲ. ನಿಮಗೆ ಏನಾಗಿದೆಯೋ ಅವ್ರ ಆಕೃತಿ ಫೋಟೋದಲ್ಲಿ ನಾವು ಕಾಣೋದೇ ಒಂದು, ಫೋಟೋದಲ್ಲಿ ಎಡಿಟಿಂಗ್ ಮಾಡಿ ಕಳ್ಸೋದೇ ಒಂದು.
ಒಂದು ಸರ್, ಕರೆಕ್ಟ್ ಸರ್.
ಎಡಿಟಿಂಗ್ ಮಾಡಿ ನಾವ್ ಇಷ್ಟು ಲಕ್ಷಣ ಇರಲ್ಲ ಅಂತ ನೋಡ್ತೀವಿ, ಅವ್ರು ಬಹಳ ಕಪ್ಪು ಇರ್ತಾರಲ್ಲ, ವೈಟ್ ಇರ್ತಾರೆ. ಬಟ್ ಇಲ್ಲಿ ಸತ್ಯ ಸತ್ಯ ಅಂಶನ ಎದುರುಗಡೆ ಇರ್ತಾರೆ. ಅವರ ನೋವು ನಲಿವುಗಳನ್ನ ಅವ್ರು ಅನುಭವಿಸಿರ್ತಾರೆ, ಎರಡನೇ ಮದುವೆಯಲ್ಲಿ ಆಗಿರೋದನ್ನ ಅನುಭವಿಸಿರ್ತಾರೆ. ಅವೆಲ್ಲ ನಿಮ್ಮ ಹತ್ರ ಮುಕ್ತವಾಗಿ ಸಂಚರಣೆ ಮಾಡಿ ನಾವಿಷ್ಟು ಅನುಭವಿಸಿದೀವಿ ಅಂತ ಇವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ನೀವು ನೀವು ಆಯ್ಕೆ ಮಾಡ್ಕೊಳ್ಳೋದಿದೆಯಲ್ಲ, ಇದು ಮುಖ್ಯವಾಗಿರುತ್ತೆ. ಹಾಗಾಗಿ ನಿರಂತರವಾಗಿ ನಾವು 17ನೇ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಈಗ ಆಲ್ಮೋಸ್ಟ್ ಸ್ಟಾರ್ಟಿಂಗ್ ಒಂದು ಎರಡು ಸಲ ಮಾಡಿದಾಗ ಕೊರೋನಾ ಸಂದರ್ಭದಲ್ಲಿ ನಿಧನರಾದರು.
ಆಮೇಲೆ ಆಕ್ಸಿಡೆಂಟಲ್ ನಿರ್ವಹಣೆ ಆದ್ರು ಅಂತೇಳಿ ಸಣ್ಣ ಸಣ್ಣವರು, ಈಗೀಗ ಸಣ್ಣ ಸಣ್ಣ ಮಕ್ಕಳಿದ್ದವರೆಲ್ಲ ಟೀಚರ್ಸು ಪ್ರತಿಯೊಬ್ಬೊಬ್ರು ಬಂದಿದ್ದವರು. ಆಲ್ಮೋಸ್ಟ್ ಡೀಟೇಲ್ಸ್ ಇದೆ. ನೆಕ್ಸ್ಟ್ ದಿನದಲ್ಲಿ ಬರ್ಲಿಲ್ಲ, ಕೊರೋನಾ ನಂತರದ ಕೆಲಸ ಇರ್ಲಿಲ್ಲ ಬಹುಶಃ.
ಹಾಂ, ಬರ್ಬೇಕು ಆಫೀಸ್ ಹತ್ರ.
ಬಟ್ ಈಗಿನ ಕೆಲಸಗಳಿದೆ. ಈಗಲೇ ಒಬ್ರು ಮೇಡಮ್ ಹೇಳಿದ್ರು, ಬೆಳಗ್ಗೆ ಫೋನ್ ಇಟ್ಬಿಟ್ರೆ ನಾವು ಸಂಜೆವರೆಗೂ ಫೋನ್ ಎತ್ತಂಗಿಲ್ಲ, ಅಲೌಡ್ ಇರಲ್ಲ ನಮಗೆ ಅಂತೇಳಿ.
ರಾಜಪ್ಪ ಕಳಿಸ್ತೀನಿ ಆಫೀಸ್.
ಅಂಥದ್ದು ಇರುತ್ತೆ. ಅವರು ಇನ್ ಟೈಮ್ ಫೋನ್ ಎತ್ತಕ್ಕೂ ಆಗ್ತಿರ್ಲಿಲ್ಲ. ಇಂಥ ಸಂದರ್ಭದಲ್ಲಿ ಇರುತ್ತೆ. ಇದು ಕೊನೆಯ ಹಂತಕ್ಕೆ ಬಂದಿದ್ದೀವಿ ನಾವು, 17ನೇ ಕಾರ್ಯಕ್ರಮ. ಈ ಕಾರ್ಯಕ್ರಮ ಫೋಟೋ ಶೂಟ್ ಇರುತ್ತೆ. ಇದರಲ್ಲಿ ನೀವು ಎಷ್ಟು ಸತ್ಯತೆ ಹೇಳಿದಿರೋ ಸುಳ್ಳು ಹೇಳಿದಿರೋ ನಮಗೆ ಗೊತ್ತಿಲ್ಲ, ಬಟ್ ಇವೆಲ್ಲ ಪಾರದರ್ಶಕವಾಗಿ ನಾವು ಇಡ್ತಾ ಇದೀವಿ. ಈಗ ಒಂದು ಮದುವೆ ಮಾಡ್ಬೇಕಾದ್ರೆ 100 ಸುಳ್ಳು ಹೇಳ್ಬೇಕಂತೆ. ಒಂದು ಮದುವೆ ಮಾಡ್ಬೇಕಾದ್ರೆ ನಮ್ಮ ಪಕ್ಕದ ಮನೆಗೆಲ್ಲ ನೋಡಿದ್ವಿ ನಾವು. ನಮ್ಮ ಕೆಲವು ದೊಡ್ಡಮ್ಮ ಚಿಕ್ಕಪ್ಪನ ಮಕ್ಳಿಗೆಲ್ಲ ನಾವು ಕೊಡ್ಬೇಕಾದ್ರೆ ಯಾರ ಮನೆ ಲೀಸ್ ತಗೊಂಡಿರ್ತಾರೆ, ಇದು ನಮ್ದೇ ಗದ್ದೆ ಅಂತ ಬೆಳೆದಿದ್ದೆ, ಅದು ಅವ್ರದೇ ಸ್ವಂತ ಅಲ್ಲ. ಇಷ್ಟು ಗದ್ದೆ ಇದೆ ಅಂತ ನೋಡಿದ್ವಿ, ಅದ್ ನೋಡಿದ್ರೆ ಅವ್ರದ್ದು ಯಾವ್ದು ಗದ್ದೆ ಅವ್ರದಲ್ಲ, ಲೀಸ್ ತಗೊಂಡಿರ್ತಾರೆ. ಇಂಥ ಸುಳ್ಳು ಹೇಳಿ ಮದುವೆ ಮಾಡ್ತಾರೆ. ಇದ್ರಲ್ಲಿ ನೀವು ಏನ್ ಹೇಳಿದಿರೋ ಸತ್ಯಸತ್ಯತೆಗಳನ್ನ ಎಲ್ಲ ರೆಕಾರ್ಡ್ ಇದೆ. ನೀವು ಎರಡನೇ ಸಂಬಂಧ ಅವರು ಎಲ್ಲ ಪಾರದರ್ಶಕವಾಗುತ್ತೆ, ಯಾವುದು ಮುಚ್ಚುಮರೆ ಇರೋದಿಲ್ಲ. ಹಾಗಾಗಿ ನಿಮ್ಮ ಕಾರ್ಯಕ್ರಮ ಮುಗಿದ ಮೇಲೆ ನಿಮ್ಮ ಏನು ಡೀಟೇಲ್ಸ್ಗಳಿದೆಯೋ ನೀವು ಎದುರುಗಡೆ ಕೂತ್ಕೊಂಡು ಒಂದ್ಸರಿ ಇದು ಮಾಡ್ಕೊಂಡು ನಿಮ್ಗೆ ಯಾವ ಆಯ್ಕೆ ಆಗುತ್ತೋ ಅದನ್ನ ಕ್ಲಿಯರ್ ಇದ್ರೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೊಡ್ತಾರೆ. ಹಾಗೆ ಈ ವೇದಿಕೆಯಲ್ಲಿ ನಿರಂತರವಾಗಿ ಈ ಕಾರ್ಯಕ್ರಮನ ನಡೆಸ್ಕೊಡ್ತಂತ ಈ ಅಧ್ಯಕ್ಷತೆ ವಹಿಸಿದಂತ ಪ್ರೊಫೆಸರ್ ರಾಚಪ್ಪನವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು. ಹಾಗೆ ವೇದಿಕೆ ಮೇಲೆ ಕುಳಿತಂತಹ ನಿವೃತ್ತ ತೆರಿಗೆ ಅಧಿಕಾರಿಯಾದಂತಹ ಶ್ರೀನಿವಾಸ್ ಅವರಿದ್ದಾರೆ, ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು. ಹಾಗೆ ನಿರಂತರವಾಗಿ ಇದು ಒಂದೇ ಅಲ್ಲ, ಇಂಥ ಹಲವು ಸಂಘಟನೆಗಳನ್ನ ಕಾರ್ಯಕ್ರಮಗಳನ್ನ ವರ್ಷಾನು ವರ್ಷಗಳಿಂದ ಮಾಡ್ತಾ ಬರುವಂತಹ RT Nataraj ಅವರಿದ್ದಾರೆ, ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ಈ ಇಳಿ ವಯಸ್ಸಿನಲ್ಲೂ 80ರ ಇಳಿ ವಯಸ್ಸಿನಲ್ಲೂ ಸಮಾಜ ಸೇವೆಯ ತುಡಿತದಲ್ಲಿರುವಂತಹ ನಮ್ಮ ಗೌರವ ರಾಜಮ್ಮ ಅವರಿದ್ದಾರೆ, ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇದು ಸಹಭಾಗಿತ್ವದಲ್ಲಿ ನಾವು ನಿಮ್ ಜೊತೆ ಬರ್ತೀವಿ ಅಂತೇಳಿ ರೇಣುಕಮ್ಮ ಅವರು ಬಂದಿದ್ದಾರೆ, ಅವ್ರಿಗೂ ನಾವು ತುಂಬ ಹೃದಯದ. ಆಮೇಲೆ ವನಜಾಕ್ಷಿ ಅವರಿದ್ದಾರೆ, ರೋಹಿಣಿ ಅವರಿದ್ದಾರೆ, ಸುಲೋಚನಿ ಅವರಿದ್ದಾರೆ, ಆಮೇಲೆ ಲತಾ ಅವರಿದ್ದಾರೆ, ಶಾಂತಿ ಅವರಿದ್ದಾರೆ. ಇನ್ನು ಕೆಲವು ಜನದ ಹೆಸರು ನನಗೆ ಬರ್ತಾ ಇಲ್ಲ, ಬಟ್ ಬಹಳಷ್ಟು ಜನ ಸರ್ ಇದು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀರಾ, ನಾವು ಇದ್ರ ಜೊತೆ ನೀವು ಕೈ ಜೋಡಿಸ್ತೀವಿ ಅಂತ ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಬಂದಂತ ನಿಮ್ಮೆಲ್ಲರಿಗೂ ಈ ತುಂಬ ಹೃದಯದ ಧನ್ಯಗಳನ್ನು ಹೇಳ್ತೀನಿ. ಹಾಗೆ ಸುಮಾರು ರಾತ್ರಿ ಸುಮಾರು ಜನ ಅಥಣಿ, ಬೆಳಗಾಮು, ಆಮೇಲೆ ರಾಣೆಬೆನ್ನೂರು ಎಲ್ಲ ಕಡೆಯಿಂದನೂ ಫೋನ್ ಹೊಡಿತಾ ಇದ್ರು. ಸುಮಾರು ಜನ ಹೊಡೆದ್ರು, ಸರ್ ಅಡ್ರೆಸ್ ಎಲ್ಲಿ ಸರ್, ನಿಮ್ ಕಡೆಯಿಂದ ಬರ್ತಾ ಇದೆ, ಒಳ್ಳೆ ಕಾರ್ಯಕ್ರಮಗಳು ಮಾಡ್ತಾ ಇದೀವಿ ಅಂತೇಳಿ. ಬಟ್ ಕೆಲವು ಜನ ಬಂದಿಲ್ಲ ಅನ್ಸತ್ತೆ ನನಗೆ. ಅವ್ರು ಯಾರು ಏನು ಬಸ್ಸಲ್ಲಿದ್ದರೆ ನಾವು ಅಥಣಿಯಿಂದ ಬರ್ಬೇಕು ಸರ್, ನಿನ್ನೆ ಗೊತ್ತಾಯ್ತು ಸರ್ ಅಂತ ಹೇಳಿದ್ರು. ಯಾಕಂದ್ರೆ ಮೊನ್ನೆಯಿಂದ ಬಿಡ್ತಾ ಇದ್ರು ಕಾರ್ಯಕ್ರಮಗಳನ್ನ. ನಾನು ನಿನ್ನೆ ಬೆಳಗ್ಗೆ ಬಿಟ್ಟ ಕಾರ್ಯಕ್ರಮ ಇದೆ ಸರ್, ಇವತ್ತೇನು ಗೊತ್ತಿಲ್ಲ, ನಮಗೆ ಬರೋದಾದ್ರೆ 2 ದಿನ ಆಗುತ್ತೆ ಸರ್ ಅಥಣಿಯಿಂದ ಇಲ್ಲಿ ಬರೋಕೆ ಅಂತೇಳಿ. ಬಟ್ ಅಲ್ಲಿಂದನೂ ಬರ್ತಾ ಇದ್ದಾರೆ. ಹೋದ್ಸರಿ ಬೆಳಗಾಮು, ರಾಯಬಾಗು, ಅಲ್ಲಿಂದೆಲ್ಲ ಬಂದಿದ್ರು. ಬಟ್ ಇಲ್ಲಿ ಯಾವ ಹೊಂದಾಣಿಕೆ ಆಗುತ್ತೋ ಅದು ಮಾಡ್ಕೊಳ್ಳೋದು. ಮತ್ತೆ ಇಲ್ಲಿ ವಯಸ್ಸಿನ ಅಂತರ ಇಲ್ಲ, ಸಮಾನ ಮನಸ್ಕು ಸಮಾನ ಸಂಬಂಧಗಳನ್ನು ಬೆಳೆಸ್ಕೊಳ್ಳೋದು ಅವ್ರ ಮನೆಯವ್ರದ್ದು ಎಷ್ಟಿದೆ, ಇನ್ನು ಬೇರೆ ಬೇರೆ ವಯಸ್ಸುಗಳು, ಯಾಕಂದ್ರೆ ಮೇಲೆ ಟಾಪ್ ಅವ್ರು ನೋಡ್ತೀವಿ, ನಮ್ಮವ್ರದೆಲ್ಲ ನೋಡಲ್ಲ ನಾವು. ಹಾಗಾಗಿ ಸಮಾನ ಮನಸ್ಕನ್ನ ನೋಡ್ಕೊಂಡು ಒಂದು ಹೊಂದಾಣಿಕೆ ಜೀವನ ಮಾಡ್ಕೋಬೇಕು ಅಂತೇಳಿ ಎಲ್ಲರಿಗೂ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.